ನೀರು ಬೇಕು, ಬೇಕೇ ಬೇಕು, ನೀರು ಬೇಕು, ಬೇಕೇ ಬೇಕು, ನೀರು ಬೇಕು, ಬೇಕೇ ಬೇಕು, ನೀರು ಬೇಕು. ಯಾತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಬೇಕೇ ಬೇಕು, ನೀರು ಬೇಕು, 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 ಬೇಕೇ ಬೇಕು, ನೀರು ಬೇಕು. ಯಾತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಯಾತಕ್ಕಾಗಿ ನೀರು ಬೇಕು, ಯಾತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನೀರಿಗಾಗಿ ಹೋರಾಟ. ಬೇಕೇ ಬೇಕು, ನೀರು ಬೇಕು, ಬೇಕೇ ಬೇಕು, ನೀರು ಬೇಕು, ಬೇಕೇ ಬೇಕು.
ಮಾಡಬೇಕಾಗಿ ನಿಮ್ಮ ಸಲಹೆ?
ಸರ್, ಬೆಂಗಳೂರು ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಇದೇ ಪರಿಸ್ಥಿತಿ ಇದೆ. ನಾನು ಹೇಳ್ ಈಗಾಗಲೇ ಈಗ ಅಷ್ಟೇ ಹೇಳ್ತಾ ಇದ್ದೆ, ಒಂದು ಬೆಂಗಳೂರಿನ ಸುತ್ತಮುತ್ತಲು ನಾವು ಏನು ಉಳಿಸ್ಕೊಂಡಿದ್ವಿ ಹಸಿರನ್ನ, ತರಕಾರಿ ಬೆಳೆಯೋದನ್ನ ಅಥವಾ ಏನು ಕೆರೆಗಳನ್ನ, ಅದನ್ನ ಉಳಿಸುವಂತ ಅದನ್ನು ಸಂಪೂರ್ಣವಾಗಿ ನಾಶ ಮಾಡಿ ಅದ್ರ ಮೇಲೆ ಕಟ್ಟಡಗಳನ್ನ ಕಟ್ಟಿ, ಅದ್ರ ಮೇಲೆ ಬಹುಮಾಡಿ ಕಟ್ಟಡಗಳಿಗೆ ಪರ್ಮಿಷನ್ ಕೊಟ್ಟು ಕೊಟ್ಟು ಅಪಾರ್ಟ್ಮೆಂಟ್ಗಳನ್ನ ಕಟ್ಟಿ ನೀರಿನ ಅಂಶಗಳನ್ನ ಸಂಪೂರ್ಣವಾಗಿ ನಾಶ ಮಾಡಿರೋದು ನಾವೇ ಸರ್, ಮನುಷ್ಯರೇನೆ. ಆದ್ರಿಂದ ಸರ್ಕಾರಗಳು ಈಗಲಾದ್ರೂ ಎಚ್ಚೆತ್ಕೊಳ್ಳಿ. ಅಂಥದ ಅಂಥ ಬೆಂಗಳೂರು ಸುತ್ತಮುತ್ತಲು ಎಲ್ಲ ಕಡೆ ಅಪಾರ್ಟ್ಮೆಂಟ್ಗಳು ಬರೋದನ್ನ ದಯವಿಟ್ಟು ತಡೀರಿ, ನಿಲ್ಲಿಸಿ, ಮೂಲಭೂತ ಸೌಕರ್ಯಗಳನ್ನ ಕೊಡುವಂಥ ಕೆಲಸದ ಬಗ್ಗೆ ಆಲೋಚನೆ ಮಾಡಿ. ಯಾಕಂದ್ರೆ ಗ್ಯಾರಂಟಿಗಳನ್ನು ಕೊಡೋದಂದ್ರೆ ಬರೀ ಫ್ರೀಗಳನ್ನು ಕೊಟ್ಟು ಅನುಭವಿಸೋದಲ್ಲ, ಈ ಮೂಲಭೂತ ಸೌಕರ್ಯಗಳನ್ನು ಕೊಡುವಂಥ ಕೆಲಸ ಮಾಡಿ.
ಹಾಗಾಗಿ ಜಲಮಂಡಳಿಯಿಂದ ಒಂದಷ್ಟು ಕ್ರಮಗಳನ್ನು ತಗೊಳ್ತಾ ಇದ್ದಾರೆ. ಯಾವುದು ಪರ್ಮಿ ಪರ್ಮಿಷನ್ ತಗೊಂಡೇ ಕೆಲವ್ರನ್ನ ಸೀಸ್ ಮಾಡಿದ್ದಾರೆ.
ಸರ್, ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಅಂತ ಹೇಳಿ ನಿಮಗೆ ಮೊದಲೇ ನೀರು ಕಮ್ಮಿ ಆದಾಗ ನಾವು ಆಲೋಚನೆ ಮಾಡಬೇಕು, ಈ ಸಾರಿ ನಮಗೆ ನೀರಿನ ಅಭಾವ ಬರ್ತದೆ ಅಂತ ಹೇಳಿ. ಅದಕ್ಕೆ ಮುಂಚೆನೆ ಒಂದು ಟ್ಯಾಂಕರ್ಗೆ ಎರಡೂವರೆ ಸಾವಿರ ರೂಪಾಯಿ, ಮೂರು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತೀವಿ. ಎಲ್ಲ ಬಡವ್ರ ಮನೆ ಇದರಲ್ಲಿ ಹೆಂಗೆ ತಗೊಳ್ತಾರೆ ಅವರು, ಹೆಂಗೆ ತಗೊಳ್ತಾರೆ ಅದನ್ನ, ಹೆಂಗೆ ಪರ್ಚೇಸ್ ಮಾಡ್ತಾರೆ ಅದನ್ನ? ಈಗ ಸರ್ಕಾರಗಳು ಹೇಳ್ತವೆ ನಮ್ಮ ಮನೆಯಲ್ಲೇ ನೀರಿಲ್ಲ, ನಮ್ಮ ಮನೆಯಲ್ಲೇ ನೀರಿಲ್ಲ ಅಂತ ಹಿರಿಯರೆಲ್ಲ ಹೇಳ್ತಾ ಇದ್ದಾರೆ. ಅರೆ, ನಿಮ್ಮ ಮನೆಯಲ್ಲಿ ನೀರಿಲ್ಲ ಸರಿ ಸರ್, ಬಟ್ ಯಾಕೆ ಈ ಪರಿಸ್ಥಿತಿ ತಂದ್ಕೊಂಡ್ವಿ? ಆ ಪರಿಸ್ಥಿತಿ ಏನು ಕಾರಣ? ಬರೀ ಆಕಾಶವನ್ನು ತೋರಿಸೋದಷ್ಟೇ ಕಾರಣ ಅಲ್ಲ. ಸರ್ಕಾರಗಳ ಮೂಲ ಒಂದು ಮೂಲವಾದ ಸರ್ಕಾರದ ಕೆಲಸ ಏನು ಅಂದರೆ ಪ್ರತಿಯೊಬ್ಬ ಪ್ರಜೆಯಿಗೂ, ಕಟ್ಟ ಕಡೆಯ ಪ್ರಜೆಗೂ ಕೂಡ ಮೂಲಭೂತ ಸೌಕರ್ಯಗಳನ್ನು ಒದಗಿಸೋದೇ ಸರ್ಕಾರಗಳ ಕೆಲಸ. ಅದಾದ ಮೇಲೆ ನೀವು ಗ್ಯಾರಂಟಿಗಳೆಲ್ಲ ಕೊಡಿ, ತುಂಬ ಸಂತೋಷ. ಎಲ್ಲ ಸಮೃದ್ಧಿಯಾದಾಗ ನೀವೇನಾದರೂ ಮಾಡ್ಕೊಳ್ಳಿ, ಅದು ಅದರಲ್ಲೇ ನೀವು ಕಾಲ ಕಾಲ ಕಳೀತಾ ಇದನ್ನ ಯಾಕೆ ಮರೆತು ಬಿಟ್ರಲ್ಲ ಅಂತ ಹೇಳೋದಷ್ಟೇ.
ನಮ್ಮ ಕಾಕ್ಸ್ಟೌನ್ಗೆ ತುಂಬ ತೊಂದರೆ ಆಗಿದೆ ನೀರದು. ತಾರಾಮಣ ಕೇಳ್ಕೊಂಡು ಸಂತೋಷ ಬಂದರು. ಯಾಕೆಂದರೆ ದಿವಸಕ್ಕೆ ಮೂರು ತ್ರೀ ಅವರ್ ಬಿಡ್ತಾ ಇದ್ವಿ, ಒಂದು ಅವರ್ ಬಿಡ್ತಾ ಇಲ್ಲ. ಎಲ್ಲ ಬಿಲ್ಡಿಂಗ್ಸ್ ಅವ್ರಿಗೆ ಎಲ್ಲೆಲ್ಲಿ ಒಳ್ಳೆ ಏರಿಯಾ ಅಲ್ಲಿ ನೀರು ಬಿಡ್ತಾರೆ. ಪಬ್ಲಿಕ್ ಪಾಪ ಬಡವರಿಗೆ ತುಂಬ ತೊಂದರೆ ಆಗ್ತಾ ಇದೆ. ನೀರೇ ಒಂದು ಸಲ ಬಿಟ್ಟರೆ ನಾಳೆ ಬಿಡ್ತಾರೆ, ಆ ಥರ ಆಗ್ಬಿಟ್ಟಿದೆ ಪರಿಸ್ಥಿತಿ. ತುಂಬ ತೊಂದರೆ ಆಗಿದೆ. ಅದಕ್ಕೋಸ್ಕರನೇ ಒಂದು ಬಿಂದಿಗೆ ಇಟ್ಕೊಂಡು ಪ್ರೊಟೆಸ್ಟ್ ಮಾಡಿದ್ವಿ ಅಂದ್ರೆ ಲೀಡರ್ ತಾರಾವಳಿ ಎನ್ ಎಸ್ I Cox.